ಮಂಡ್ಯ ವಿಶ್ವವಿದ್ಯಾನಿಲಯ ಹಾಗೂ ಮೈಸೂರಿನ ಶ್ರೀ ಯೋಗಿ ನಾರಾಯಣ ಯತೀಂದ್ರರ ಪ್ರಚಾರ ಸಭಾ ಆಶ್ರಯದಲ್ಲಿ ಮಾರ್ಚ್ 30ರಂದು ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ಕೈವಾರ ಸದ್ಗುರು ನಾರಾಯಣ ಯೋಗಿಗಳ ಪರಿಚಯ ಮತ್ತು ಆತ್ಮಬೋಧೆ ಹಾಗೂ ಯತೀಂದ್ರ ಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ಮೈಸೂರು ವಿಶ್ವವಿದ್ಯಾನಿಲಯ ಪ್ರಾಚ್ಯ ವಿದ್ಯಾ ಸಂಶೋಧನಾಲಯದ ವಿಶ್ರಾಂತ ನಿರ್ದೇಶಕ ಡಾ ಎಸ್ ಶಿವರಾಜಪ್ಪ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭ್ರಷ್ಟಾಚಾರ, ಮೋಸ, ವಂಚನೆ, ಸೃಜನ ಪಕ್ಷಪಾತ ನಡೆಯುತ್ತಿರುವ ಈಗಿನ ಕಾಲಘಟ್ಟದಲ್ಲಿ ಕೈವಾರ ತಾತಯ್ಯ ಅವರ ಕೀರ್ತನೆ ಮತ್ತು ಬೋಧನೆ ಅವಶ್ಯಕವಾಗಿವೆ. ಈ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಂಡ್ಯ ವಿಶ್ವವಿದ್ಯಾನಿಲಯದ ಕುಲಸಚಿವ ಡಾ ಎಚ್ಜಿ ರಂಗರಾಜು, ನಿವೃತ್ತ ವಿಮಾ ಅಧಿಕಾರಿ ಎಂಕೆ ಜಗದೀಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಮಾರ್ಚಿ 3, 2024ರ ಭಾನುವಾರ ಪೂರ್ಣ ದಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತಹ ಆಹ್ವಾನ ಪತ್ರಿಕೆ ಮತ್ತು ಸಾರಾಂಶವನ್ನು ಈಗಾಗಲೇ ನಿಮಗೆ ನೀಡಲಾಗಿದೆ. ಈಗ ನಿಮ್ಮೆಲ್ಲ ಅನಿಸ್ಬೋದು ನಿಮಗೆ, ಕೈವಾರ ತಾತಯ್ಯನವರ ಜಯಂತಿಯನ್ನು, ಅವರ ಆತ್ಮಬೋಧೆಯನ್ನು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಯಾಕೆ ಆಚರಿಸಬೇಕು, ಅದರ ಉಪಯೋಗ ಏನು ಅಂತಕ್ಕಂಥದ್ದನ್ನು ನೀವೆಲ್ಲ ಯೋಚನೆ ಮಾಡಿರ್ಬೋದು. ಆದರೆ ಇತ್ತೀಚಿನ ದಿನಗಳಲ್ಲಿ ಆ ಮೋಸ, ವಂಚನೆ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಇವೇ ಮುಂತಾದ ಹತ್ತು ಹಲವಾರು ಅಂಶಗಳು ನಮ್ಮನ್ನು ಕಾಡ್ತಾ ಇದ್ದಾವೆ. ನಮ್ಮ ಸಮಾಜವನ್ನು, ನಮ್ಮ ವ್ಯವಸ್ಥೆಯನ್ನು ಕಲುಷಿತಗೊಳಿಸ್ತಾ ಇದ್ದಾವೆ. ಇಂತಹ ಸಂದರ್ಭದಲ್ಲಿ ಕೈವಾರ ತಾತಯ್ಯನವರ ಪರಿಚಯ ಮತ್ತು ಆತ್ಮಬೋಧೆ ಅಂದಿಗಿಂತ ಇಂದು ಹೆಚ್ಚು ಪ್ರಸ್ತುತ ಅಂತಕ್ಕಂಥದ್ದನ್ನು ನಾನಾದರೂ ಕೂಡ ಹೇಳೋದಕ್ಕೆ ಬಹಳ ಸಂತೋಷ ಅನ್ನಿಸ್ತದೆ. ಕೈವಾರ ತಾತಯ್ಯನವರು 1723ರಲ್ಲಿ ಜನಿಸಿದ ಇವರು 1836ರಲ್ಲಿ ಲಿಂಗೈಕ್ಯರಾದರು. ಇವರ ಸಾಧನೆಯ ಅವಧಿಯಲ್ಲಿ ಬದುಕಿನ ಪಯಣದಲ್ಲಿ ಸಾಕಷ್ಟು ತ್ರಿಪದಿಗಳನ್ನು, ಸಾಕಷ್ಟು ತತ್ವಪದಗಳನ್ನು ಈ ಸಮಾಜಕ್ಕೆ, ಸಾಹಿತ್ಯ ಜಗತ್ತಿಗೆ ಸಮರ್ಪಿಸಿ ಭಾಳ ಅತ್ಯಂತ ಒಳ್ಳೆಯ ಮಾರ್ಗದರ್ಶನವನ್ನು, ಆತ್ಮಬೋಧೆಯನ್ನು ನೀಡಿ ಅವರು ನಮಗೆ ವರದಾನರಾಗಿದ್ದಾರೆ. ಈಗ ನಾವು ಕಣ್ಣಿಗೆ ಗೋಚರ ಆಗದೇ ಇರತಕ್ಕಂಥವ್ರನ್ನ ಎಷ್ಟೋ ಜನ ಪ್ರಾರ್ಥನೆ ಮಾಡ್ತಾರೆ, ನಿಮಗೆಲ್ಲ ಗೊತ್ತಿದೆ. ನಾವು ಆದರೆ ನಮ್ಮ ಕಣ್ಣು ಮುಂದೆ ಇದ್ದು, ನಮ್ಮ ಜೊತೆಯಲ್ಲಿದ್ದು ಅವರು ವಚನ ರೂಪದಲ್ಲಿ, ಅದು ಶರಣರಾಗಿರ್ಬೋದು, ತ್ರಿಪದಿಗಳನ್ನು ರಚನೆ ಮಾಡಿರ್ತಕ್ಕಂಥ ಕವಿಗಳಾಗಿರ್ಬೋದು, ಅವರೆಲ್ಲರೂ ಕೂಡ ನಮ್ಮ ನಡುವೆ ಇದ್ದು ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವುದರ ಮೂಲಕ ನಮ್ಮನ್ನು ಎಚ್ಚರಿಸಿ, ಸಮಾಜವನ್ನು ಎಚ್ಚರಿಸಿ ಹೋಗಿರ್ತಕ್ಕಂಥದ್ದು ಅಂತಹ ಮಹಾತ್ಮರನ್ನು ನೆನೀತಕ್ಕಂಥದ್ದು, ಸ್ಮರಿಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಈ ದೃಷ್ಟಿಯಿಂದನೇ ನಾವೆಲ್ಲ ಸಮಾನ ಮನಸ್ಕರು ಒಟ್ಟಿಗೆ ಸೇರಿ ನಾರಾಯಣ ಯತೀಂದ್ರ ಪ್ರಚಾರ ಸಭಾ ಅಂತಕ್ಕಂಥ ಒಂದು ಸಭೆಯನ್ನು, ಆ ಸಭಾದ ಮೂಲಕ ನಾವು ಈ ಒಂದು ನಾರಾಯಣ ಯತೀಂದ್ರರ ತತ್ವಬೋಧೆಯನ್ನು, ಕೀರ್ತನೆಗಳನ್ನು, ಕಾಲಜ್ಞಾನ ಅಂಶಗಳನ್ನು ಜನಸಾಮಾನ್ಯರಿಗೆ ಮುಟ್ಟಿಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು 3ನೇ ತಾರೀಕು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಕಳೆದ ಬಾರಿ ಮೈಸೂರಿನಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಪ್ರಾಚ್ಯ ವಿದ್ಯಾ ಸಂಶೋಧನಾಲಯದ ಸಂಯುಕ್ತ ಆಶ್ರಯದಲ್ಲಿ ಒಂದು ದಿನದ ಪೂರ್ಣ ಯಶಸ್ವಿ ಕಾರ್ಯಕ್ರಮ ನಡೀತು. ಆವಾಗ ಒಬ್ಬ ಪ್ರೊಫೆಸರ್ ಶ್ರೀನಾಥ್ ಅಂತಕ್ಕಂಥವ್ರಿಗೆ, ಶಿಕ್ಷಣ ತಜ್ಞರು ಅವರು, ಅವರಿಗೆ ಯತೀಂದ್ರ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಅದೇ ರೀತಿ ಈ ವರ್ಷವೂ ಕೂಡ ಅದು ವಿಶೇಷವಾಗಿ ಮಂಡ್ಯದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಭಾಗದ ಜನರಿಗೆ ಅವರ ಚಿಂತನೆಗಳನ್ನು, ಸಂದೇಶಗಳನ್ನು ತಲುಪಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇಲ್ಲಿ ಹಮ್ಮಿಕೊಂಡು, ಈಗ ತಮಗೆಲ್ಲ ತಿಳಿದಿರುವ ಹಾಗೆಯೇ ಆಡಳಿತ ಕ್ಷೇತ್ರದಲ್ಲಿ, ಸರ್ಕಾರಿ ಸೇವಾ ಕ್ಷೇತ್ರದಲ್ಲಿ ಅನುಪಮ ಸೇವೆಯನ್ನು ಗೈದಿರ್ತಕ್ಕಂತಹ ಶ್ರೀ ಎಂ.ಆರ್. ಶ್ರೀನಿವಾಸಮೂರ್ತಿ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಗಳು, ನೀವೆಲ್ಲರೂ ಕೂಡ ಅವರನ್ನು ನೋಡಿದ್ದೀರಿ. ನಾನು ಕೂಡ ವೈಯಕ್ತಿಕವಾಗಿ ನನಗೆ ಗೊತ್ತಿದೆ. ಬಹಳ ದಕ್ಷ, ನಿಸ್ವಾರ್ಥ, ಪ್ರಾಮಾಣಿಕ ಸರಳ ಸಜ್ಜನಿಕೆ ಉಳ್ಳಂತಹ ವ್ಯಕ್ತಿತ್ವ ಉಳ್ಳಂತಹ ವ್ಯಕ್ತಿ ಅದು. ಅಂಥ ವ್ಯಕ್ತಿಯನ್ನು ನಾವು ಇಲ್ಲಿ ಗುರುತಿಸಿ, ಯಾಕಂದ್ರೆ ನಾವು ಸನ್ಮಾನ ಮಾಡಬೇಕಾದ್ರೂ ಕೂಡ ಯಾರಿಗೆ ಸನ್ಮಾನ ಮಾಡ್ತಾಯಿದ್ದೀವಿ, ಯಾರ ಹೆಸರಲ್ಲಿ ಅಂತಕ್ಕಂಥದ್ದು ಭಾಳ ಮುಖ್ಯ. ಅದು ಯತೀಂದ್ರ ಅಂತ ಒಬ್ಬ ಮಹನೀಯರ ಸಂತರ ಹೆಸರಿನಲ್ಲಿ ನಾವು ಅವರಿಗೆ ಸನ್ಮಾನ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ಅವ್ರು ಹೇಗಿರಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ಆತ್ಮಾವಲೋಕನೆ ಮಾಡ್ಕೊಳ್ಬೇಕಾಗ್ತದೆ. ಈ ದೃಷ್ಟಿಯಿಂದ ಅಂಥ ಎಂ.ಆರ್. ಶ್ರೀನಿವಾಸ ಮೂರ್ತಿಯವರು ಕೂಡ ಆ ಸಂದರ್ಭದಲ್ಲಿ ನಾವು ಗೌರವವನ್ನು ಸಲ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ನಿಜವಾಗ್ಲೂ ಕೂಡ ಈ ಒಂದು ಪ್ರಚಾರ ಸಭಾ ತತ್ವ ಬೋಧನೆಗೆ ಮತ್ತು ಯತೀಂದ್ರರ ಜೀವನ ಸಾಧನೆಗಳನ್ನು ಬಿಂಬಿಸುವ ದಿಕ್ಕಿನಲ್ಲೇ ಅದು ಕೆಲಸ ಮಾಡ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಇಲ್ಲ ವೇದಿಕೆ ಮೇಲೆ ಅನೇಕ ಗಣ್ಯರಿದ್ದಾರೆ ಮತ್ತು ನಮ್ಮ ಸನ್ಮಾನ ಶ್ರೀ ಇದರ ಪ್ರಧಾನ ಸಂಚಾಲಕರಾಗಿರ್ತಕ್ಕಂಥ ಶ್ರೀ ಎಚ್.